Hello viewers, welcome back to my YouTube channel. So ಇದು ಸ್ಯಾಟರ್ಡೇ ವ್ಲಾಗು. ಸೊ ಶನಿವಾರ ಆಗಿರೋದ್ರಿಂದ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ ಆಚೆ ಹೊರಟ್ವಿ. ಫಸ್ಟ್ ನಾವು ಹೋಗಿದ್ದು ಬಂದುಬಿಟ್ಟು ರಾಯರ ಮಠಕ್ಕೆ, ನಂತರ ಅಲ್ಲಿಂದ ಆಂಜನೇಯ ಟೆಂಪಲ್ಗೆ ಹೊರಟ್ವಿ. ಸೊ ಟೆಂಪಲಲ್ಲಿ ಸ್ವಲ್ಪ ಹೊತ್ತು ಟೆಂಪಲಲ್ಲಿ ಕೂತ್ಕೊಂಡಿದ್ದು ನಂತರ ಸೊ ಯಾವುದೋ ಒಂದು ಸಣ್ಣ ಶಾಪಿಂಗ್ ಮಾಡೋಣ ಅಂತ ಹೊರಟ್ವಿ. ಸೊ ಅದಾದ ನಂತರ ಯಾಕೆ ಶಾಪಿಂಗ್ ಅಂದರೆ ದೊಡ್ಡ ಶಾಪಿಂಗ್ ಮಾಡುವಂತಹ ಒಂದು ಪ್ಲ್ಯಾನ್ ಇರಲಿಲ್ಲ. ನಮ್ಮ ಚಂದನದು ಬರ್ತ್ಡೇ ಹತ್ತಿರ ಬಂತು. ಸೊ ಹೀಗಾಗಿ ಅವಳು ಬ್ಯಾಂಗಲ್ಸ್ ಕೊಡ್ಸೋಣ ಅಂತ ಹೇಳಿ ಒಂದು ಆನ್ಲೈನಲ್ಲಿ ಒಂದು ಡ್ರೆಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೆ. ಸೊ ಹೀಗಾಗಿ ಅದಕ್ಕೆ ಒಂದು ಮ್ಯಾಚಿಂಗಿಗೆ ಬ್ಯಾಂಗಲ್ಸ್ ಏನಾದರೂ ತೊಗೋಬೇಕು ಅಂತ ಹೇಳಿಬಿಟ್ಟು ಸೊ ಒಂದು ಹಾಗೆ ಸಣ್ಣ ಶಾಪಿಂಗ್ ಮಾಡ್ಕೊಬರೋಣ ಅಂತ ಬಂದ್ವಿ. ಇದನ್ನೇನು ಪ್ಲ್ಯಾನ್ ಇಟ್ಕೊಂಡಿರಲಿಲ್ಲ, ಹಾಗೆ ಆನ್ the way ಹೋಗ್ತಾ ನೋಡಿದ್ವಲ್ಲ, ಸೊ ಹಾಗೆ ಒಂದು ಬ್ಯಾಂಗಲ್ ಸ್ಟೋರ್ ವಿಸಿಟ್ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಬ್ಯಾಂಗಲ್ ಸ್ಟೋರಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ನಾನು ಲಾಸ್ಟ್ ಟೈಮ್ ಮಾಡಿದ ಬ್ಯಾಂಗಲ್ ಸ್ಟೋರ್ ಬಂದುಬಿಟ್ಟು ಅದು ಡಿಫ್ರೆಂಟ್ ಬ್ಯಾಂಗಲ್ ಸ್ಟೋರ್, ಇದು ಡಿಫ್ರೆಂಟ್ ಬ್ಯಾಂಗಲ್ ಸ್ಟೋರ್. ಸೊ ಇದರಲ್ಲೂ ಕೂಡ ಈ ಒಂದು ಬ್ಯಾಂಗಲ್ ಸ್ಟೋರಲ್ಲಿ ಕೂಡ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ. ಆ್ಯಂಡ್ ಅವಳಿಗೆ ಬ್ಯಾಂಗಲ್ಸ್ ತೊಗೋಬೇಕು ಅಂತ ಹೇಳಿಬಿಟ್ಟು ನಾವಿಲ್ಲಿಗೆ ಬಂದ್ವಿ. ಬಟ್ ನಾವು ತೊಗೊಂಡಿದ್ದು ಬೇರೆ ಏನೋ ಇಲ್ಲಿ, ಆದರೆ ನಾವೇನು ಜಾಸ್ತಿ ತೊಗೊಳಕ್ಕೆ ಹೋಗಲಿಲ್ಲ, ಜಸ್ಟ್ ತೊಗೋಬೇಕನ್ನೋ ಪ್ಲ್ಯಾನು ಕೂಡ ಇರಲಿಲ್ಲ. ಜಸ್ಟ್ ಹಾಗೆ ವಿಸಿಟ್ ಮಾಡಿದ್ವಿ ಅಷ್ಟೇ ಬ್ಯಾಂಗಲ್ ಸ್ಟೋರ್ಗೆ. ಸೊ ನೋಡಿ, ಎಲ್ಲ ಕಡೆಯೂ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ಕಲೆಕ್ಷನ್ಸ್ ಇತ್ತು ಇಲ್ಲಿ. ಬಟ್ ನಮ್ಮ ಅಕ್ಕಪಕ್ಕದ ಮನೆಯಲ್ಲಿರೋ ಮನೆ ಪಕ್ಕದಲ್ಲಿರುವಂತಹ ಅಕ್ಕಪಕ್ಕದ ಶಾಪ್ಸಲ್ಲೂ ಕೂಡ ತುಂಬಾ ವೆರೈಟಿ ಕಲೆಕ್ಷನ್ಸ್ ಇರುತ್ತೆ. ಅದು ಬಿಟ್ಟು ನಾವು ಅಲ್ಲಿ ಇಲ್ಲಿ ಅಂತೆಲ್ಲ ನೋಡೋಕೆ ಹೋಗ್ತೀವಿ. ಬಟ್ ಅಲ್ಲಿ ಏನಿರುತ್ತೋ ಅದನ್ನೇ ತೊಗೊಂಬಂದು ಇವ್ರು ಇಲ್ಲಿ ಮಾರೋದಷ್ಟೇ, ಸೇಲ್ ಮಾಡೋದಷ್ಟೇ. ಬಟ್ ಇಲ್ಲೂ ಕೂಡ ತುಂಬ ಅಂದರೆ ತುಂಬಾ ಒಂದು ಒಳ್ಳೆ ಕಲೆಕ್ಷನ್ಸ್ ಇರುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು. ಸೊ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಬಟ್ ನಾನು ಏನು ತೊಗೊಳಕ್ಕೆ ಹೋಗಲಿಲ್ಲ ಈ ಸತಿ. ಲಾಸ್ಟ್ ಟೈಮ್ ಎಲ್ಲ ತೊಗೊಂಡಿದ್ನಲ್ವ, ಸೊ ಅದಕ್ಕೆ ಏನು ತೊಗೊಳಕ್ಕೆ ಹೋಗಲಿಲ್ಲ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿಬಿಟ್ಟು ಕಲೆಕ್ಷನ್ಸು. ಇಯರಿಂಗ್ಸ್ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಆ್ಯಂಡ್ ಇಲ್ಲಿ ಪರ್ಲ್ದು ಒಂದು ಸರ ಇದೆ ಅಲ್ವಾ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ಇದೆಷ್ಟು ಅಟ್ರಾಕ್ಟಿವ್ ಆಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಬಟ್ ನೆಕ್ಸ್ಟ್ ಟೈಮ್ ತೊಗೋಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಬಟ್ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಇಯರಿಂಗ್ಸು, ಎಷ್ಟು ಬ್ಯೂಟಿಫುಲ್ ಆಗಿದೆ. ಹಾಗೆ ಒಂದು ವಿಡಿಯೋ ಮಾಡೋಣ ಅಂತ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಅಷ್ಟೇ. ನೋಡಿ ಇಯರಿಂಗ್ಸ್ ಅಂತೂ ತುಂಬ ಚೆನ್ನಾಗಿದೆ, ಮೇಲೆ ಹಾಕಿರುವಂಥ ಇಯರಿಂಗ್ಸ್ ಮಾತ್ರ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಈ ನೆಕ್ಲೆಸ್ ಕೂಡ ತುಂಬಾ ಇಷ್ಟ ಆಯಿತು ನನಗೆ. ಸೊ ಇದೆಲ್ಲ ಏನಿಲ್ಲ ಅಂತಂದ್ರೂ ಒಂದು ತೌಸಂಡಿಂದ ಅಬೌಟ್ ಟೂ ತೌಸಂಡ್ ಎಲ್ಲ ಇದೆ ಇದು ಪ್ರೈಸು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬಿಟ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಇದಿಷ್ಟು ನಾವು ಹೋಗಿ ನೋಡ್ಕೊಂಡು ಬಂದಿರೋವಂಥದ್ದು ಅಷ್ಟೇ. ಅಲ್ಲಿ ತೊಗೊಂಡಿರೋದು ಒಂದು ಕ್ಲಿಪ್ಪು ಮತ್ತು ಒಂದೇ ಒಂದು ಬ್ರಾಸ್ಲೆಟ್ ತೊಗೊಂಡಿದ್ದು ಅಷ್ಟೇ. ಹಾಗೆ ಇರಲಿ ಅಂತ ಒಂದು ವೀಡಿಯೋ ಮಾಡ್ಕೊಂಡು ಬಂದಿರೋವಂಥದ್ದು. ಆ್ಯಂಡ್ ಇದನ್ನು ಎಲ್ಲಿ ತೋರಿಸ್ತಾ ಇದಾರಲ್ಲ, ಇದು ಇದು ಬಂದುಬಿಟ್ಟು ಎಷ್ಟು ಹೇಳಿದ್ದು, ಟೂ ತೌಸಂಡ್ ಆ್ಯಂಡ್ ಅಬೋವ್ ಹೇಳಿದ್ದು ಇದು. ನೋಡಿ ನೆಕ್ಲೆಸ್ಸು ಚೆನ್ನಾಗಿದೆ, ಚೆನ್ನಾಗಿ ಅನ್ನಿಸ್ತು. ಬಟ್ ತೊಗೊಳ್ಳೋವಂಥ ಪ್ಲ್ಯಾನ್ ಇವಾಗ ಸದ್ಯಕ್ಕೆ ಇರಲಿಲ್ಲ. ಸೊ ಅಬೌಟ್ ಟೂ ತೌಸಂಡ್ ಇತ್ತು ನೆಕ್ಲೆಸ್ಗಳೆಲ್ಲ.
ನೋಡಿ, ಇದೆಲ್ಲ ಕೂಡ ಅಷ್ಟೇ ಅಬೌವ್ ತೌಸಂಡ್ ಟೂ ತೌಸಂಡ್ ಇದೆ ಪ್ರೈಸು. ಜಸ್ಟ್ ಅವರು ತೋರಿಸ್ತಾ ಇದ್ರು ಅಷ್ಟೇ. ಆ್ಯಂಡ್ ಫೈನಲ್ ಇದನ್ನು ತೊಗೊಂಡೆ. ಇದು ಸಿಕ್ಸ್ಟಿ ರುಪೀಸು. ಅದರಲ್ಲೂ ಪಾಪ ಟೆನ್ ರುಪೀಸ್ ಕಮ್ಮಿ ಮಾಡಿ ಫಿಫ್ಟಿ ರುಪೀಸಿಗೆ ಕೊಟ್ಟರು. ಇದಷ್ಟೇ ನಾನು ಮಾಡಿರುವಂತಹ ಒಂದು ಸಿಂಪಲ್ ಶಾಪಿಂಗು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Until then, take care and thank you for watching.